ಸರ್ ನಮಸ್ತೆ ಸರ್.
ಹಾಂ ಹೇಳಿ ಹೇಳಿ.
ಹಾಂ ಸರ್, ಇದು ಕ್ಯಾಪ್ಟನ್ನು ಮತ್ತು ಭೀಮ ಏನೋ ಹೊಡೆದಾಡ್ಕೊಂಬಿಟ್ಟವೆ ಎರಡು ಆನೆಗಳು ಅಂತ ಹೇಳ್ತಾ ಇದ್ರು, ಅದೇನು ಸರ್ ಅದು ಮ್ಯಾಟ್ರು?
ಹೌದು ಹೌದು, ಅದು ಏನಾಗಿದೆ ಅಂದರೆ ಹಿಂದೆ ಕ್ಯಾಪ್ಟನ್ ಮಸ್ತಿ ಬಂದ್ಬಿಟ್ಟು ಭೀಮನ್ನ ಬೇಲೂರು ಭಾಗದಿಂದ ಆಲೂರು ಕಡೆ ಹೆದ್ರಿ ಬಂದಿತ್ತು, ಅದಕ್ಕೆ ಹೆದ್ರಿ.
ಓಕೆ.
ಆಗ ಕ್ಯಾಪ್ಟನ್ನು ಸ್ವಲ್ಪ ಮಸ್ತಿಲಿತ್ತು.
ಓಕೆ.
ಈಗ ಭೀಮ ಈ ಕಡೆ ಭಾಗಕ್ಕೆ ಬಂದಾಗ ನಮ್ಮ ಆಲೂರು ಭಾಗದಲ್ಲಿ ಇದ್ದಿದ್ದು ಇವಾಗ ಮಸ್ತಿ ಬಂದಾದ್ಮೇಲೆ ಅದು ಬೇಲೂರಿಗೆ ಇದನ್ನು ಹುಡಿಕೊಂಡು ಹೋಗಿ ಅಲ್ಲಿ ನಿನ್ನೆ ಮೊನ್ನೆ ಎಲ್ಲ ಮೂರು ದಿನದ ಹಿಂದೆ ಭೀಮ ನಮ್ಮಲ್ಲಿತ್ತು, ನೀವು ಬಂದಾಗ ನಮ್ಮಲ್ಲಿತ್ತು.
Okay ಓಕೆ.
ಇವಾಗ ಅದು ಮಸ್ತಿ ಬಂದು ಬೇಜಾರು ಅಂದರೆ ಹುಚ್ಚೆ ಬಿಡೋದು ಅಂತಾರೆ ಅದಕ್ಕೆ.
ಓಕೆ.
ಆ ಸ್ಟೇಜಿಗೆ ಬಂದಾಗ ಸ್ವಲ್ಪ ಸಿಟ್ಟು ಜಾಸ್ತಿ, ಇದು ಮತ್ತೆ ಕ್ಯಾಪ್ಟನ್ ಹುಡ್ಕೊಂಡು ಹೋಗಿದೆ.
ಓಕೆ.
ಅದು ಫೈಟ್ ಅವಾಗ ಫೈಟ್ ನಡೆದಿದೆ, ನೆನ್ನೆ ಎಲ್ಲ ಫೈಟ್ ನಡೆದಿದೆ, ಬೆಳಗಿನ ಜಾವದವರೆಗೂ ಫೈಟ್ ನಡೆದಿದೆ. ನೆನ್ನೆ ಏನು ಫುಡ್ ಏನು ತಿಂದಿಲ್ಲ, ಈ ಟೈಮಲ್ಲಿ ತಿನ್ನಕ್ಕೆ ಹೋಗಲ್ಲ, ಮದ ಬಂದಾಗ ಎರಡನೇನು ಮದ ಇದ್ದಾಗ ತಿನ್ನಕ್ಕೆ ಹೋಗಲ್ಲ ಫುಡ್ಡು.
ಓಕೆ.
ಹುಚ್ಚೆ ಬಿಟ್ಟಿರೋದ್ರಿಂದ ಫೈಟಿಂಗ್ ಚೆನ್ನಾಗಿ ತುಂಬ ನಡೆದಿದೆ. ಒಂದು ಟೈಮು ಕ್ಯಾಪ್ಟನ್ನು ಡಾಮಿನೇಟ್ ಮಾಡಿದೆ, ಇನ್ನೊಂದು ಟೈಮ್ ಭೀಮಾ ಡಾಮಿನೇಟ್ ಮಾಡಿದೆ, ಎರಡನೇನು ತಾಕತ್ತಾಗಿದೆ.
ಓಕೆ.
ಏಜಲ್ಲೂ ಸೇಮ್ ಬರುತ್ತೆ.
ಓಕೆ.
ನಾವು ಯಾವುದೇ ಪ್ರಾಣಿಗಳು ಹೆದರೋದು ಏಜಲ್ಲಿ, ಏಜ್ ದೊಡ್ಡದಾಗಿದ್ದ ಪ್ರಾಣಿನ ಪ್ರಾಣಿಗೆ ಬೆಲೆ ಚಿಕ್ಕ ಏಜ್ ಚಿಕ್ಕ ಇದ್ದಿದ್ದ ಪ್ರಾಣಿಗಳು ಸ್ವಲ್ಪ ಹೆದರುತ್ತವೆ.
ಓಕೆ.
ಬಟ್ ಇದು ಎರಡು ಸೇಮ್ ಏಜ್ ಆಗಿರೋದ್ರಿಂದ ಫೈಟಿಂಗ್ ಆಗ್ತಿದೆ.
ಓಕೆ.
ಇದೇನಿಲ್ಲ, ಅದು ಜಾಗಕ್ಕೆ ಮತ್ತು ಇನ್ನೊಂದು ಹೆಣ್ಣಾನೆ ಮೀಟ್ ಮಾಡೋ ಟೈಮ್ ಇದಕ್ಕೋಸ್ಕರ ಒಂದು ನಾಯಕತ್ವಕ್ಕೋಸ್ಕರ ಹೊಡೆದಾಟ ನಡೀತಿರೋದು.
ಓಕೆ.
ಆಗ ಇದರಲ್ಲಿ ಭೀಮಂಗೆ ಎಡಕಿವಿ ಮೊದಲೇ ಹರಿದಿತ್ತು, ಇವಾಗ ಮತ್ತೆ ಅದೇ ಕಿವಿ ಹರಿದೋಗಿದೆ.
ಓಕೆ.
ಕ್ಯಾಪ್ಟನ್ಗೆ ಎರಡು ಕೋರೆನೂ ಹಿಂಗೆ ಫೈಟ್ ಆಡೋ ಟೈಮಲ್ಲಿ ಕೋರೆ ಒಳಗಡೆ ಮತ್ತು ಬಾಯಿ ಹತ್ರ ಏಟಾಗಿದೆ ಕ್ಯಾಪ್ಟನ್ಗೆ.
Captain gate ಆಗ್ಬಿಟ್ಟಿದೆ.
ಹಾಂ, ಸ್ವಲ್ಪ ಅದು ಬ್ಲಡ್ ಬರ್ತಾ ಇದೆ ಕೋರೆ ಒಳಗಡೆ ಏಟಾಗಿದ್ದು.
ಬ್ಲಡ್.
ಭೀಮನ್ಗೆ ಕಿವಿ ಹರಿದೋಗಿದೆ, ಸ್ವಲ್ಪ ಸುಸ್ತು ಆಗಿದೆ, ಎರಡನೇನು ಸುಸ್ತಾಗಿದ್ದಾವೆ. ನಿನ್ನೆ
ಹಾಂ.
ಜಗಬೋರ್ನಹಳ್ಳಿ ಅಂತ ಬೇಲೂರು ತಾಲೂಕು ಬಿಕ್ಕೋಡ್ ಹತ್ರ ಜಗಬೋರ್ನಹಳ್ಳಿ ಅಂತ ಇತ್ತು, ಅಲ್ಲಿ ಫೈಟ್ ಆಗಿರೋದು.
ಓಕೆ.
ಫೈಟ್ ಎಲ್ಲ ಆದಮೇಲೆ ಭೀಮ ಸ್ವಲ್ಪ ಬೇರ್ಪಟ್ಟು ಬೆಳಗಿನ ಜಾವ ಬಿಕ್ಕೋಡ್ ಹತ್ರ ಇದ್ದು ಇವಾಗ ಮತ್ತೆ ರೆಸ್ಟ್ ತಗೊಂಡು ಮಲಗಿ ಮತ್ತೆ ಕ್ಯಾಪ್ಟನ್ ಇರೋ ಹತ್ರಕ್ಕೆ ಹೋಗ್ತಾ ಇದೆ.
ಹ್ಞೂ.
ಇನ್ನೇನು ಈಗ ಇನ್ನೊಂದು ಹತ್ತು ನಿಮಿಷದಲ್ಲಿ ರೀಚ್ ಆಗುತ್ತೆ, ಮತ್ತೆ ಫೈಟ್ ಆಗುತ್ತೆ ಇದು.
ಓಕೆ ಓಕೆ, ಮತ್ತೆ ಫೈಟ್ ಆಗುತ್ತೆ ಎರಡಕ್ಕೂ.
ಆಗುತ್ತೆ ಆಗುತ್ತೆ. ಅದು ಹೆಚ್ಚು ಕಡಿಮೆ ಈ ಮಸ್ತ್ ಬಂದಾಗ ಒಂದು ಎರಡು ಮೂರು ದಿನ ಫೈಟ್ ನಡೆದೇ ನಡೆಯುತ್ತೆ.
ಓಕೆ ಓಕೆ, ಅಂದರೆ ಇದು ಭೀಮಾ ಇದೆ ಫಸ್ಟ್ ಟೈಮ್ ಸರ್ ಫೈಟ್ ಮಾಡ್ತಾ ಇರೋದು ಈ ಥರ ಆನೆ?
ಇಲ್ಲ, ಭೀಮಾ ಗುಂಡ ಇತ್ತಲ್ಲ ಅವಾಗ, ಮತ್ತೆ ಮೌಂಟೇನ್ ಇತ್ತಲ್ವಾ, ಆ ಟೈಮಲ್ಲೂ ಜಾಗ ಹೊಡೆದಾಡಿದ್ದು.
ಹಾಂ. ಓಕೆ.
ಭೀಮಾ ಭೀಮನ್ನ ಗುಂಡ ಮತ್ತೆ ಮೌಂಟೇನ್ ಎರಡು ಸೇರಿ ಹೊಡೆದಿದ್ದು.
ಹೊಡೆದಿದ್ವು ಅವಾಗ.
ಹೌದು.
ಹ್ಞೂ ಹ್ಞೂ. ಬಟ್ ಇವಾಗ ಮತ್ತೆ ಅದು ಹಂಗೆ ಕಂಟಿನ್ಯೂ ಆಗ್ತಾ ಇದೆ ಕ್ಯಾ ಇದ್ರ ಜೊತೆ, ಕ್ಯಾಪ್ಟನ್ ಜೊತೆ.
ಭೀಮಂಗೆ ಮತ್ತೆ ಭೀಮಂಗೆ ಇನ್ನೊಂದು ನಮ್ಮ ಇದಿತ್ತು ಏನು ಮತ್ತೂರು ಅಂತ, ಮತ್ತೂರು ಗುಂಡ ಎರಡು ಫೈಟ್ ಆಡಿದಾವೆ.
ಓಕೆ. ಹ್ಞೂ ಹ್ಞೂ.
ಅವನು ಒಂದೊಂದು ದಿನ ಎರಡೆರಡು ದಿನ ಫೈಟ್ ಆಡ್ತಿದ್ವು ಅವಾಗ.
ಹ್ಞೂ ಅದು ಮತ್ತೂರು ಸತ್ತೋಯ್ತಲ್ವ ಸರ್ ಆನೆ ಅದು?
ಮತ್ತು ಸತ್ತೋಯ್ತು ಇಲ್ಲಿಂದ ಅದು ಎಮ್ ಎಮ್ ಎಸ್ ಬಿಟ್ಟಾಗ ಅಲ್ಲಿ ಸತ್ತೋಯ್ತು.
ಓಕೆ.
ಅದೇ ಫೈಟ್ ಆಗುತ್ತೆ ಇವತ್ತು ನಾಳೆ ಎಲ್ಲ ಆಗುತ್ತೆ, ಇನ್ನೊಂದು ವಾರ. ಅದೇ R R T A T F ಅವರು ಅದನ್ನು ಬೇರ್ಪಡಿಸೋದು ಒಳ್ಳೆಯದು.
ಓಕೆ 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 ಅಂದರೆ ಇವಾಗ ತುಂಬ ಏಟಾಗಿದೆ ಎರಡು ಆನೆಗಳಿಗೂ.
ತುಂಬ ಏನಿಲ್ಲ, ಮೇ ಅಷ್ಟೊಂದೇನು ತಲೆ ಕೆಡಿಸ್ಕೊಳ್ಳೋದಿಲ್ಲ.
ಹಾಂ,
ಸ್ವಲ್ಪ ಫೈಟ್ ಆಡುವ ಟೈಮಲ್ಲಿ ಅದು ಕೋರೆ ಒಳಗಡೆ ಕೋರೆ ಎರಡು ಫೈಟ್ ಆಡೋ ಟೈಮಲ್ಲಿ ಕೋರೆ ಹತ್ರ ಕೆಟ್ಟಾಗಿದ್ರಿಂದ ರಕ್ತ ಬರ್ತಿದೆ. ಅದು ಒಂದ್ಸಲ ಗೊಚ್ಚೆಗೆ ಬಿದ್ದು ಅಥವಾ ಯಾವ್ದಾರ ಹೊಳೆ ಭಾಗದಲ್ಲಿ ನೀರಿಗೆ ಹೋಗಿ ಬಿದ್ದು ಗೊಚ್ಚೆನ ಹರ್ಚ್ಕೊಂಡ್ರೆ ಅದು ವಾಸಿ ಆಗುತ್ತೆ.
ವಾಸಿ ಆಗ್ಬಿಡುತ್ತೆ.
ಹಾಂ ಓಕೆ, ವಾಸಿ ಆಗುತ್ತೆ, ಏನಾಗಲ್ಲ.
ಹಾಂ ಹಾಂ ಸರಿ ಸರಿ ಸರ್, ಆಯ್ತು ಹಂಗಿದ್ರೆ. ಓಕೆ ಸರ್, ತುಂಬ thank you sir information.
Okay sir.